ಎಲ್ರಿಗೂ ನಮಸ್ತೆ, ನಾನು ನವೀನಾ ಸೊಕ್ಕೆ. ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಪೂರ್ತಿ ವಿಡಿಯೋ ನೋಡಿ, ಒಂದೇ ಎರಡು ನಿಮಿಷ ಇದೆ ಅಷ್ಟೇ. ನನ್ನ ದನಗಳು ನೋವು ಕರಿತದವೆ, ನಾನು ಯಾಕೆ ಅಂತ ಹೇಳ್ತೀನಿ ಚೂರು. ಪ್ರಜಾಕೀಯದ ಬಗ್ಗೆ ಅಂತಲ್ಲ, ವಿಷಯ ನೋಡಿ, ಪ್ರಜಾಕೀಯನೂ ಇದರಲ್ಲಿ ಇನ್ಕ್ಲೂಡ್ ಆಗಿದೆ ನೋಡಿ. ಇದು ನನ್ನ ತಂಗಿ ಮದುವೆ ಇದೆ ಹನ್ನೊಂದು ಹನ್ನೆರಡಕ್ಕೆ. ಆ ಕಾರ್ಡಲ್ಲಿ ಒಂದು ಕ್ಯೂ ಆರ್ ಕೋಡ್ನು ಕೂಡ ಹಾಕ್ಸಿದ್ದೀವಿ. ಆ ಕ್ಯೂ ಆರ್ ಕೋಡ್ನ ಓಪನ್ ಮಾಡಿ ನೋಡಿ, ಆ ಸ್ಕ್ಯಾನ್ ಓಪನ್ ಮಾಡಿದರೆ ಭವಿಷ್ಯದ ಉಡುಗೊರೆ ನಿಮಗೆ ತಿಳಿಯುತ್ತೆ ಅಂತ ಈ ಕಾರ್ಡ್ನ ಹಾಕ್ತೀನಿ. ಇದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕೂಡ ನೀವು ಓಪನ್ ಮಾಡ್ಕೊಬೋದು. ನೋಡಿ, ಇಲ್ಲೇನೋ ಮಾಡ್ತಾ ಇದ್ದಾರೆ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗ್ತಿದೆಯಾ? ಹಾಂ, ಇಲ್ಲಿ ನೋಡಿ, ಇದೆಲ್ಲದು ಕೂಡ ಏನಂದರೆ ಮದುವೆಗೆ ಬಂದಿರ್ತಾರಲ್ಲ ಅವರಿಗೆ ಪ್ಲಾಸ್ಟಿಕ್ ಡಬ್ಬಿಗಳು ಇತ್ತ ಅಥವಾ ಕ ಏನು ಸ್ಟೀಲ್ ಡಬ್ಬಿಗಳು ಅಥವಾ ಒಂದಿಷ್ಟು ಜಾಕೆಟ್ ಪೀಸು ಈ ಥರದ್ದೇನೋ ಒಂದು ಕೊಡೋದು ನಮ್ಮ ಹಿರಿಯರೆಲ್ಲ ಮಾಡ್ಕೊಂಬಂದಿರೋದು ಕಾಯಿ ಇದು. ಈಗ ಏನು ತಾಂಬೂಲ ಅಂತಲೂ ಏನೋ ಒಂದು ಕೊಡ್ತೀವಲ್ಲ ನಾವು, ಅದೇ ರೀತಿ ಒಂದು ಹೊಸ ಕಾನ್ಸೆಪ್ಟು, ಅದಕ್ಕೋಸ್ಕರ ನಾವೇನೋ ಮಾಡ್ತಿದ್ದೀವಿ ಅಂತ ತೋರಿಸ್ತಾ ಇಲ್ಲ, ಹೊಸ ಕಾನ್ಸೆಪ್ಟು ಅಂತ ತೋರಿಸ್ತಾ ಇದೀವಿ. ಈಗ ನೋಡ್ರಿ, ಅಲ್ಲಿಂದ ಸೇರಿದ್ರೆ ಟೋಟಲ್ ಒಂದು ಮೂವತ್ತು ಥರದ ತರಕಾರಿ ಬೀಜಗಳಿದ್ದಾವೆ. ಇಲ್ಲಿ ಕೊಡಿ, ಇಲ್ಲಿ ಪಟ್ಟಣ ಕೊಡ್ರಿ. ಇಲ್ಲಿ ಈ ಪಟ್ಟಣದಲ್ಲಿ ನೋಡ್ರಿ, ಈ ಪಟ್ಟಣದಲ್ಲಿ ಸುಮಾರು ಮೂವತ್ತು ಬಗೆಯ ತರಕಾರಿ ಹಾಗೂ ಕೆಲವು ಹೂವಿನ ಬೀಜಗಳಿದ್ದು ಇವುಗಳನ್ನು ನಿಮ್ಮ ಕೈ ತೋಟದಲ್ಲಿ ಬೆಳೆದು ನಿಮ್ಮ ಆರೋಗ್ಯಕರ ಆಹಾರವನ್ನು ನೀವೇ ಸಿದ್ಧಪಡಿಸಿಕೊಳ್ಳಿ, ಯಾವುದೇ ಕೆಮಿಕಲ್ ಇಲ್ದಂಗೆ ಬಳಸಿ ಅಂತ. ಬಟ್ ಕೆಲವೊಂದಿಷ್ಟು ಕೆಮಿಕಲ್ ಕೋಟೆಡ್ ಆಗಿರೋ ವಿಧವಿಲ್ಲಿ, ಅದನ್ನು ನೀವು ಬಳಸ್ಕೊಳ್ರಿ, ಯಾರು ತಿನ್ನಬಾರ್ದು. ಆರೋಗ್ಯಕರ ಆಹಾರವನ್ನು ನೀವೇ ಸಿದ್ಧಪಡಿಸಿಕೊಳ್ಳಿ. ಹಾಗೂ ಅದೇ ರೀತಿ ಸಮಾಜಕ್ಕೆ ಅತ್ಯಗತ್ಯವಿರುವ ಪ್ರಜಾಕೀಯವನ್ನು ಅರಿತು ಇತರರಿಗೂ ತಿಳಿಯುವಂತೆ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಅಂದರೆ ಪ್ರಜಾ ಇದೆಲ್ಲ ನಿಮಗೆ ಹೆಂಗೆ ಆರೋಗ್ಯಕ್ಕೆ ಇಂಪಾರ್ಟೆಂಟೋ ಇಂಡಿವಿಜುವಲ್ ಆಗಿ, ಅದೇ ರೀತಿ ಪ್ರಜಾಕೀಯ ಅನ್ನೋದು ಕೂಡ ಸಮಾಜಕ್ಕೆ, ನಿಮಗೆ, ಎಲ್ರಿಗೂ ಈ ಥರ ಹೊಸ ಕಾನ್ಸೆಪ್ಟ್ ಬರೋಕ್ಕೂ ಕೂಡ, ಹೊಸ ಥರದ ಆಲೋಚನೆ ಬರೋಕ್ಕೂ ಕೂಡ, ಹೊಸ ಥರದ ಸ್ನೇಹಿತರು ಬರೋಕ್ಕೂ ಕೂಡ, ಇಡೀ ಕರ್ನಾಟಕದಾದ್ಯಂತ ಸ್ನೇಹಿತರುಗಳು ಕೂಡ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ವಿಚಾರಗಳು ಬರೋದಕ್ಕೂ ಕೂಡ ಪ್ರಜಾಕೀಯನೇ ಕಾರಣ. ಈ ಥರದ ವಿಚಾರನ ನಿಮಗೆ ತಿಳಿಸ್ಬೇಕು, ಮತ್ತು ಯಾಕೆ ಇದನ್ನೆಲ್ಲ ಮಾಡಬಾರ್ದು ಮುಂದಿನ ದಿನಗಳಲ್ಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಈ ರೀತಿ ಪಟ್ಟಣಗಳಲ್ಲಿ ಪ್ಯಾಕ್ ಆಗಿ ಬರುತ್ತೆ. ಆಮೇಲೆ ಎಲ್ಲರನ್ನೂ ಇಂಡಿವಿಜುವಲ್ ಆಗಿ ಕರೆಯೋಕ್ಕಾಗಿಲ್ಲ ಮದುವೆಗೆ ಬನ್ನಿ. ಆದಷ್ಟು ಒಂದು ಇದರಲ್ಲಿ ಏನಿಲ್ಲ, ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದ್ದೀವಿ, ನಿಮಗೆ ಹತ್ತು ರೂಪಾಯಿ ಬೀಜ ಕೊಡ್ತೀವಿ. ಹತ್ತು ರೂಪಾಯಿ ಬೀಜದಲ್ಲಿ ನೀವು ನೂರು ರೂಪಾಯಿನ ತರಕಾರಿ ಬೆಳ್ಕೊಬೋದು, ಇಲ್ಲಾಂದರೆ ನೂರು ರೂಪಾಯಿಂದನ್ನ ಬೀಜ ಮಾಡ್ಕೊಂಡು ನಂತರ ಅದನ್ನು ಸಾವಿರಾರು ರೂಪಾಯಿನ ತರಕಾರಿ ಬೆಳ್ಕೊಬೋದು. ಅದೆಲ್ಲ ನಿಮ್ಮ ನಿಮಗೆ ಬಿಟ್ಟಿದ್ದು. ಪ್ರಜಾಕೀಯನೂ ಅಷ್ಟೇ, ನಿಮ್ಮ ಕೈಗಿದೆ, ನೀವು ಅದನ್ನು ಬೆಳೆಸ್ಕೊಂತೀರಾ ಉಳಿಸ್ಕೊಂತೀರಾ, ಅದು ನಿಮಗೆ ಬಿಟ್ಟಿದ್ದು. ಕರ್ನಾಟಕದಲ್ಲಿ ಹೆಚ್ಚಿಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಪ್ರಜಾಕೀಯ ಅನ್ನೋ ವಿಚಾರ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗಿದೆ ಇವತ್ತಿನ ಸಮಾಜಕ್ಕೆ, ನಿಮ್ಮ ಟ್ಯಾಕ್ಸ್ ಮನಿಗೆ. ಅದೇ ರೀತಿ ನಿಮ್ಮ ದುಡ್ಡು ನಿಮ್ಮ ಕೈಯಲ್ಲೇ ಇರಬೇಕು ಅಂದರೆ ಪ್ರಜಾಕೀಯನ ನೋಡಿ. ಏನೋ ಏನಂತೀರಾ ಪ್ರಜಾಕೀಯ ವಿಚಾರ ನಿಮಗೆಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾಗಿರೋದು? ಪ್ರಜಾಕೀಯಕ್ಕೆ ಜೈ ಅನ್ಬೋದಾ ಅಥವಾ ಆ ವಿಚಾರ ತಿಳ್ಕೊಂಡು ಜೈ ಅನ್ಬೋದಾ?
ಇಟ್ಲ ಕೊಡ.
ಮುಂದಿನ ದಿನಗಳಲ್ಲಿ ವಿಚಾರ ತಿಳ್ಕೊಳ್ಳೋಣ. ಇವರೆಲ್ಲ ಸಣ್ಣ ಹುಡುಗರು. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ
ನಂಬರ್ಲ ಎಷ್ಟು?
ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಾಧ್ಯವಾದಷ್ಟು ಎಲ್ಲರೂ ಮದುವೆ ಬನ್ನಿ. ಧನ್ಯವಾದಗಳು.